tengu ಅಂತ ಹೇಳುವಂಥದ್ದು ಗಮನಿಸ್ತಾ ಹೋದೆವು. ಎಸ್ ಸರ್, ತೆಂಗಿಗೆ ಯಾವೆಲ್ಲ ರೋಗಗಳು?
tengu ಸಾಮಾನ್ಯವಾಗಿ ಇಲ್ಲಿ ಹೆಚ್ಚಾಗಿ ನಾವು ನಾವು ಗಮನಿಸಿರೋ ರೀತಿಯಲ್ಲಿ ಸಾಧಾರಣ ಒಂದು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ tengu ಇದೆ. ಆದರೆ ಇದು ಹೆಚ್ಚಾಗಿ ಬಾರ್ಡ್ರ್ ಪ್ಲ್ಯಾಂಟೇಷನ್ ಥರ ಇದೆ, ಬಟ್ ಬ್ಲಾಕ್ ಪ್ಲ್ಯಾಂಟೇಷನ್ ಥರ ಇಂತೂ ಇರೋವಂಥದ್ದು ಕಡಿಮೆ, ಬಾರ್ಡ್ರ್ ಪ್ಲ್ಯಾಂಟೇಷನ್ ಥರ ಇದೆ.
ಹೌದು ಹೌದು ಹೌದು
ಬಟ್ ನಾವು ತೆಂಗಿನಲ್ಲಿ ಸಾಮಾನ್ಯವಾಗಿ ಈ ಒಂದು ದುಂಬಿ, ವಿಶೇಷವಾಗಿ ರೈನೋಸೆರಸ್ ದುಂಬಿ ಒಂದು ನಾವು ಗಮನಿಸಿದ್ದೇವೆ. red palm weevil ಅಂತ ಹೇಳ್ತೀವಿ, ಕೆಂಪು ಮೂತಿ ಹುಳ ಅಂತ ಹೇಳ್ತೀವಿ, ಅದನ್ನು ಸ್ವಲ್ಪ ಗಮನಿಸಿದ್ದೇವೆ.
ಹೌದು ಹೌದು
ಇದು ಏನಂತಂದರೆ, ಈಗ ನಾವು ಏನು ಯಾವುದಾದ್ರೂ ಮರಕ್ಕೆ ಹಾನಿಯಾಗಿದ್ದರೆ ಅದು ಹಾನಿಯಾಗಿರೋ ಸಮಯದಲ್ಲಿ ಆಲ್ಕೋಹಾಲ್ ರಿಲೀಸ್ ಆಗುತ್ತೆ. ಅದರಲ್ಲಿ ಆ ಆಲ್ಕೋಹಾಲ್ ರಿಲೀಸ್ ಆದಾಗ ಇದು ಅಟ್ರಾಕ್ಟ್ ಆಗಿಬಿಡುತ್ತೆ.
ಹಾಂ ಹಾಂ
ಆ ಹಾನಿಯಾಗಿರೋ ಜಾಗದಿಂದ ಏನಾದರೂ ಫಿಸಿಕಲ್ ಡ್ಯಾಮೇಜ್ ಆಗಿದ್ದರೆ ಹಾನಿಯಾದ ಜಾಗದಿಂದ ಅದು ಒಳಗಡೆಗೆ ಎಂಟ್ರಿ ತಗೊಳುತ್ತೆ. ಆ ಎಂಟ್ರಿ ತಗೊಂಡು ಪೂರ್ತಿ ಭಾಗವನ್ನು ಕೊರೆದು ಚೆನ್ನಾಗೆಲ್ಲ ಚೆನ್ನಾಗಿ ತಿಂದ್ಬಿಡುತ್ತೆ.
ಓಕೆ. ಅದು ಹಿಂದಿನ ಕೃಷಿಕರು ಗಮನಿಸ್ತಾ ಇದ್ದರು ಸರ್, ಆ ಹಾನಿಯಾದ ಕೂಡಲೇ ಅದಕ್ಕೊಂದು ಮಣ್ಣು ಹಾಕ್ತಾ ಇದ್ರು.
ಹಾಂ ಆ ಮಣ್ಣು ಹಾಕ್ತಾಯಿದ್ರು ಅಥವಾ ಏನಾದರೂ ಒಂದು ಸ್ವಲ್ಪ ನಾವು ಏನು ಈ ಬೇರೆ ಏನಾದರೂ ಕೃಷಿ ಕೆಲಸಗಳನ್ನ ಮಾಡುವಾಗ ಕಾಂಡ ಭಾಗ ಹಾನಿ ಆಗದೆ ಇರೋ ಥರ ನೋಡ್ಕೊಳ್ಬೇಕು.
ಹಾಂ ಸರ್, ನೋಡ್ಕೊಳ್ಬೇಕು.
ಜೊತೆಗೆ ನಮ್ಮದಲ್ಲಿ ಯಾವುದಾದ್ರೂ ಕಾಂಡದ ಭಾಗಕ್ಕೆ ಕಾಂಡದ ಭಾಗಕ್ಕೆ ನಾವು ಆ ಕಾಂಡದ ಭಾಗ ರಿಕವರ್ ಆಗೋದಿಲ್ಲ.
ಬೇರಿಗೆ ಹಾನಿ ಇದ್ರೂ ಸಮಸ್ಯೆ ಆಗ್ತದೆ, ಕಾಂಡ ಭಾಗ ಮಾತ್ರ
ಇದರಲ್ಲಿ ಪಾಮ್ಸಲ್ಲಿ ಏನಂತಂದರೆ ಅಡಿಕೆ ಇರ್ಬೋದು, ತೆಂಗಿರ್ಬೋದು, ಕಾಂಡದ ಭಾಗಕ್ಕೆ ಏನಾದರೂ ಹಾನಿ ಆದರೆ ಅದು ವಾಪಸ್ ಆಗೋದಿಲ್ಲ. ಅದು ಲ್ಯಾಕ್ಸ್ ಕೇಂಬಿಯಂ ಅಂತ. ಹಂಗಾಗಿ ಅದಕ್ಕೆ ಹಾನಿ ಆದರೆ ಅದು ರಿಪೇರಿ ಆಗೋದಿಲ್ಲ.
ಆಗುದಿಲ್ಲ.
ಅದಕ್ಕೋಸ್ಕರ ನಾವು ಕಾಂಡದ ಭಾಗಕ್ಕೆ ಯಾವುದೇ ಫಿಸಿಕಲ್ ಡ್ಯಾಮೇಜ್ ಮಾಡಬಾರ್ದು. ಅದು ಡ್ಯಾಮೇಜ್ ಆಗದೇ ಇದ್ದರೆ ಅದಕ್ಕೆ ಇದಕ್ಕೆ ಎಂಟ್ರಿ ಆಗೋಷ್ಟು ಸಾಮರ್ಥ್ಯ ಇಲ್ಲ. ಯಾವ ಭಾಗ ಡ್ಯಾಮೇಜ್ ಆಗಿರುತ್ತೆ ಆ ಭಾಗದಿಂದನೇ ಅದು ಎಂಟ್ರಿ ತಗೊಳುತ್ತೆ ಒಳಗಡೆಗೆ.
ಹಾಂ ಓಕೆ
ಹಾಗಾಗಿ ಸಾಫ್ಟ್ ಇರುವಂಥ ಜಾಗನೇ ಇದು ಕೂಡ ಪ್ರಿಫರ್ ಮಾಡುತ್ತೆ. ಹಾಗಾಗಿ ಇದೇನಾಗಿದ್ರೆ ಅದು ಯಾವುದಾದ್ರೂ ತೋಟದಲ್ಲಿ ಈ ರೀತಿ ಬಡ್ರಾಟೋ ಇಂಥದ್ದು ಏನಾದರೂ ಬಂದ ಕೊಳ್ತ ಮರ ನಾವು ಅದನ್ನು ಪೂರ್ತಿ ನಾವು ತೋಟದಿಂದ ತೆಗೆದು ಆಚೆಗೆ ಹಾಕದೇ ಇದ್ದರೆ, ಅದನ್ನ ಯಾವ್ದಾದ್ರು ಕಾರಣಕ್ಕೆ ಅದನ್ನು ತೆಗೆದೇ ಇದ್ದರೆ ನಾವು ಅದು ಏನಾಗುತ್ತೆ, ಅಂಥ ಗಿಡಕ್ಕೆ ಬಂದು ಅದು ಅಲ್ಲಿ ಮೊಟ್ಟೆ ಇಟ್ಟು ಅದರ ಸಂತಾನೋತ್ಪತ್ತಿಯನ್ನು ಮಾಡುತ್ತೆ.
ಹೌದು
ನಂತರದಲ್ಲಿ ಅದು ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಅದನ್ನು ನೋಡಿಕೊಂಡು ಅಲ್ಲೆಲ್ಲ ಹೋಗಿ ಅದು ತನ್ನ ಕೆಲಸ ಮಾಡಿ ಅದನ್ನು ಮರವನ್ನು ಬೀಳಿಸೋದು ಅಥವಾ ತಿಂದು ಪೂರ್ತಿ ಅದನ್ನು ಮರನ ಹಾನಿ ಮಾಡುವಂಥ ಕೆಲಸವನ್ನು ಮಾಡುತ್ತೆ.
ಓಕೆ
ಇದಕ್ಕೆ ಸ್ವಲ್ಪ ನಾವು ಫೆರಮೋನ್ ಟ್ರ್ಯಾಪ್ಸ್ ಅಂತ ಹೇಳ್ತೀವಿ. ಆ ಟ್ರ್ಯಾಪ್ಸ್ಗಳನ್ನ ಅಲ್ಲಿ ಕಟ್ಟಬೇಕು. ಇದು ಅಂದರೆ ಕಟ್ಟಿದ್ರೆ ಏನಾಗುತ್ತೆ, ಎಲ್ಲ ಸುತ್ತಮುತ್ತ ತೋಟದಲ್ಲಿ ಇರೋದೆಲ್ಲ ಬರುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಮಾಡಬೇಕು ಇದನ್ನು, ಸಮುದಾಯ ಇದರಲ್ಲಿ ಭಾಗವಹಿಸಬೇಕು.
ಮಾಡಬೇಕು. ಹಾಂ
ಕಟ್ಟುವಾಗ ಏನಂತಂದರೆ ಅದಕ್ಕೊಂದು ಲೂರ್ ಕೊಟ್ಟಿರ್ತೇವೆ ನಾವು. ಆ ಲೂರ್ ಬಿಲ್ಲೆ ಇರುತ್ತದು, ಅದರಲ್ಲಿ ಅದು ಅಟ್ರಾಕ್ಟೆಂಟ್, ಅದು ಫ್ಯೂಮ್ಸ್ನ ರಿಲೀಸ್ ಮಾಡುತ್ತೆ.
ಹಾಂ
ಆ ಕೀಟ ಅಲ್ಲಿಗೆ ಅಟ್ರಾಕ್ಟ್ ಆಗಿ ಬರುತ್ತೆ. ಕೆಳಭಾಗದಲ್ಲಿ ನಾವು ದ್ರಾವಣ ಇಟ್ಟಿರಬೇಕು ಬಕೆಟ್ನಲ್ಲಿ.
ಹ್ಞೂ ಓಕೆ ಹಾಂ ಓಕೆ
ಮೇಲ್ಭಾಗದಲ್ಲಿ ಲೂರ್ ಇರುತ್ತೆ. ಆ ಲೂರ್ ಏನು ಸುಗಂಧ ಸೂಸುತ್ತೆ ಅಥವಾ ಏನು ಫ್ಯೂಮ್ಸ್ನ ರಿಲೀಸ್ ಮಾಡುತ್ತೆ. ಆ ರಿಲೀಸ್ ಮಾಡೋ ಇದಕ್ಕೆ ಅಟ್ರಾಕ್ಟ್ ಆಗಿ ಅಲ್ಲಿಗೆ ಆ ಬಕೆಟ್ ಹತ್ರ ಬರುತ್ತೆ. ಬಟ್ ಕೆಳಭಾಗದಲ್ಲಿ ನಾವು ವಿಷಯುಕ್ತ ನೀರನ್ನು ಇಟ್ಟಿರಬೇಕು. ಅದು ಅಟ್ರಾಕ್ಟ್ ಆಗಿ ಅಲ್ಲಿ ಬಿದ್ದಾಗ ಅದರ ಆ ವಿಷದಲ್ಲಿ ಅದು ಸಾಯಬೇಕು.
ಬಿದ್ದಾಗ
ಅದನ್ನು ನಾವು ಕಲೆಕ್ಟ್ ಮಾಡಿ ಡಿಸ್ಕಾರ್ಡ್ ಮಾಡಬೇಕು. ಈ ಥರ ಕ್ರಮ ಅನುಸರಿಸಿದ್ರೆ ಅದ್ರ ಪಾಪ್ಯುಲೇಷನ್ ಕಡಿಮೆ ಆಗುತ್ತೆ.
ಓಕೆ ಓಕೆ ಹಾಂ
ಬಟ್ ಮುಖ್ಯವಾಗಿ ಮುನ್ನೆಚ್ಚರಿಕೆ ಏನು ವಹಿಸ್ಬೇಕಂತಂದರೆ ಗಿಡಗಳಿಗೆ ನಾವು ಯಾವುದೇ ಫಿಸಿಕಲ್ ಡ್ಯಾಮೇಜ್ ಮಾಡಬಾರ್ದು. ತೊಗಟೆ ತೊಗಟೆಗೆ ಅಡ ಅಡಿಕೆಗೂ ಬರುತ್ತೆ, ಬಟ್ ಅಡಿಕೆಲಿ ಕಡಿಮೆ.
ಈಗ ಆ tengu ಮಾತ್ರ ಅಡಿಕೆಗೆ ತೊಂದರೆ ಇಲ್ಲ,
ಅಡಿಕೆ ಸ್ವಲ್ಪ ಗಟ್ಟಿ ಇರುತ್ತೆ, tengu ಸ್ವಲ್ಪ ಸಾಫ್ಟ್ ಇರುತ್ತೆ.
ಗಟ್ಟಿ ಇರ್ತದೆ.
ತೆಂಗಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಆದರೆ ಅದನ್ನು ಯಾವುದಾದ್ರೂ ಒಣಗಿರೋ ಮರ, ತಿಪ್ಪೆ ಇದು ಇದೆಲ್ಲ ಮಾ ಇದು ಒಣಗಿರೋ ಮರ, ಸ ಹಸಿ ಮರಗಳನ್ನ ಅಲ್ಲಿ ಖಾಲಿ ಬೀಳಿಸಿದ್ರೆ ಅಂಥ ಮರಗಳಲ್ಲಿ ಇದು ಬ್ರೀಡಿಂಗ್ ಸ್ಟೇಷನ್ ಇದಕ್ಕೆ.
ಓ
ಅಂದರೆ ಅಲ್ಲಿ ಉತ್ಪತ್ತಿ ಆಗಿ ಮೊಟ್ಟೆ ಇಟ್ಟು ಮರಿ ಮಾಡಿ ಅದರ ಸಂತಾನೋತ್ಪತ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹಳೆ ಬಿದ್ದಿರೋಂಥ ಮರಗಳು ಯಾವುದಾದ್ರೂ ಯಾವುದಾದ್ರೂ ಕಾರಣಕ್ಕೆ ಅಂಥದ್ದೆಲ್ಲ ತೋಟದ ಇದರಲ್ಲಿ ವ್ಯಾಪ್ತಿನಲ್ಲಿ ಇಟ್ಕೊಳ್ಬಾರ್ದು, ಅದನ್ನ ಡಿಸ್ಕಾರ್ಡ್ ಮಾಡಬೇಕು, ತೆಗೆದು ಸ್ವಚ್ಛವಾಗಿ ಇಟ್ಕೊಂಡಿರಬೇಕು.
ಓಕೆ
ಆವಾಗ ನಾವು ಇದನ್ನು ತಂತಾನೇ ನಿಯಂತ್ರಣ ಮಾಡ್ಬೋದು.
ಮಾಡಿ
ಅದ್ರ ಜೊತೆಗೆ ಏನಾದರೂ ಕಾಣಿಸಿದ್ರೆ ಈ ಫೆರಮೋನ್ ಟ್ರ್ಯಾಪ್ಸನ್ನು, ಬಕೆಟ್ ಟ್ರ್ಯಾಪ್ಸನ್ನು ಅಲ್ಲಿ ಇಟ್ಟು ಅದರಲ್ಲಿ ಲೂರ್ನ ಫಿಕ್ಸ್ ಮಾಡಿದಾಗ ಅದು ಬರುತ್ತೆ. ಅದು ಕೆಳಗಡೆ ಔಷಧಿ ದ್ರಾವಣವನ್ನು, ವಿಷಯುಕ್ತ ದ್ರಾವಣ ಇಟ್ಟಿದ್ದರೆ ಅದರಲ್ಲಿ ಬಿದ್ದು ಅದು ಸತ್ತಿರೋದನ್ನು ತೆಗೆದು ಡಿಸ್ಕಾರ್ಡ್ ಮಾಡೋದ್ರ ಮೂಲಕ ಅದರ ಸಂತತಿನ ಕಡಿಮೆ ಮಾಡಿ ಗಿಡವನ್ನು ಆ ಕೀಟದಿಂದ ರಕ್ಷಣೆ ಮಾಡ್ಕೊಳ್ಬೋದು.
ಮಾಡ್ಕೊಳ್ಳ.